ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. Welcome to my class. ನಾನು ಬೆಳಕು ಹರೀಶ್. ಇವತ್ತಿನ ಈ ಒಂದು ತರಗತಿನಲ್ಲಿ ಟೀಚರ್ಸ್ಗೆ ಸಂಬಂಧಪಟ್ಟಂಥ ಒಂದು ಕೆ ಟೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೇನೆ. ಸೊ ಯಾರ್ಯಾರು ಆ, ಶಿಕ್ಷಕ ಆಕಾಂಕ್ಷಿಗಳಿರ್ತಾರೆ, ನೀವು ಜಿ ಪಿ ಟಿ ಶಿಕ್ಷಕರನ್ನು ಮತ್ತು ಪಿ ಎಸ್ ಟಿ ಶಿಕ್ಷಕರೇನು ಎಕ್ಸಾಮ್ ಏನೋ ಬರೀಬೇಕು ಅಂತಂದರೆ ನೀವು ಕಂಪಲ್ಸರಿ ಕೆ ಟೆಟ್ ಎಕ್ಸಾಮನ್ನು ಕ್ಲಿಯರ್ ಮಾಡಿರಬೇಕು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನೀವೇನಾದರೂ ಎಕ್ಸಾಮನ್ನು ಅಟೆಂಡ್ ಮಾಡಿದರೆ ಅಥವಾ ಅಟೆಂಡ್ ಮಾಡದೇ ಇರೋರಿದ್ದರೆ ಈ ಒಂದು ಕೆ ಟೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರುತ್ತೆ ಮತ್ತು ಎಷ್ಟು ಮಾರ್ಕ್ಸ್ಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ ಮತ್ತು ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕಂದ್ರೆ ರೆಫರೆನ್ಸ್ ಬುಕ್ಸ್ ಯಾವ್ಯಾವುದನ್ನ ನೀಟ್ ಓದ್ಕೋಬೇಕು, ಅದ್ರ ಜೊತೆಗೆ ಮೊದಲ ಒಂದು ಪ್ರಯತ್ನದಲ್ಲೇ ಅಧಿಕವಾಗಿರ್ತಕ್ಕಂಥ ಸ್ಕೋರನ್ನು ಯಾವ ರೀತಿ ಗಳಿಸಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರು ಈ ವಿಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ಕಂಪ್ಲೀಟ್ ಆಗಿರ್ತಕ್ಕಂಥ ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಅದಷ್ಟೇ ಅಲ್ಲದಿರ ನಮ್ಮ ಒಂದು ಸ್ಟೂಡೆಂಟ್ಸು ನಾವು ಈಗಾಗಲೇ ಮಾಡಿರ್ತಕ್ಕಂಥ ಟೆಟ್ ಬ್ಯಾಚಲ್ಲಿ ಸರಿಸುಮಾರು one thirty nine marks, one twenty eight marks out of one ಫಿಫ್ಟೀನ್ಗಿಂತೂ ಎಬತ್ತಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಸ್ಟೂಡೆಂಟ್ಸ್ ಆಗಿರ್ತಾರೆ. ಸೊ ಅವರಿಗೆಲ್ಲ ನಾವು ಇದೇ ರೀತಿ ಆಗಿರ್ತಕ್ಕಂಥ ಒಂದು ಪ್ಯಾಟ್ರನ್ನು, ಮಾರ್ಕ್ಸ್ ಆಗಿರ್ತಕ್ಕಂಥದ್ದನ್ನ ಯಾವ ರೀತಿ ಸ್ಕೋರ್ ಮಾಡಬೇಕು, ಯಾವ ಪೋರ್ಷನ್ನ ಹೆಚ್ಚು ಒತ್ತು ಕೊಟ್ಟು ಓದಬೇಕು ಅನ್ನುವಂಥ ಎಲ್ಲ ಒಂದು ಟೆಕ್ನಿಕನ್ನು ತಿಳಿಸ್ಕೊಟ್ಟಿದ್ದೀವಿ. ಸೊ ನೀವು ಇದನ್ನು ಕ್ಲಿಯರಾಗಿ ತಿಳ್ಕೊಂಡಿದ್ದೀರಿ ಅಂತಂದರೆ ನೀವು ಮುಂದೆ ಬರುವಂಥ ಟೆಟ್ ಎಕ್ಸಾಮ್ಗೆ ನೀವು ಆಲ್ಮೋಸ್ಟ್ ಅಲ್ಲಿ ಕ್ಲಿಯರ್ ಮಾಡಿಕೊಂಡು ಒಳ್ಳೆ ಸ್ಕೋರನ್ನು ಮಾಡಬಹುದು. ಯಾಕೆ ಅಂತಂದರೆ ಟಿ ಇ ಟಿ ಎಕ್ಸಾಮಲ್ಲಿ ನೀವು ಕ್ಲಿಯರ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಜೊತೆಗೆ ಹೈಯೆಸ್ಟ್ ಸ್ಕೋರನ್ನು ಸಹ ನೀವು ಜಾಸ್ತಿ ಮಾಡ್ಕೋಬೇಕು. ಸಿ ಎಷ್ಟು ಸ್ಕೋರ್ ಮಾಡ್ಕೊತೀರಿ ಅದರ ಮೇಲೆ ನಿಮ್ಮ ರ್ಯಾಂಕಿಂಗ್ ಪೋಸ್ಟನ್ನು ಪಡ್ಕೊಳ್ಳುವಾಗ ರ್ಯಾಂಕಿಂಗ್ ಸಮೇತ ನಿರ್ಧಾರ ಆಗುತ್ತೆ ಅನ್ನೋದು ಆ, ಜ್ಞಾಪಕ ಇಟ್ಕೊಂಡಿರಿ. ಸೊ ಅದು ಬಹುಮುಖ್ಯವಾಗಿರ್ತಕ್ಕಂಥದ್ದು. ನೀವು ಇಲ್ಲಿ ಸ್ವಲ್ಪ ಕಷ್ಟಪಟ್ಟು ಹೆಚ್ಚಿಗೆ ಟೆಟ್ಟಲ್ಲಿ ಮಾರ್ಕ್ಸ್ ತೊಗೊಂಡಿದ್ದೀರಂದರೆ ನೀವು G P S T R ಬರೆದಾಗ ಮತ್ತು ಪಿ ಎಸ್ ಟಿ ಬರೆದಾಗ ನಿಮಗೆ ಅದೇನಾಗುತ್ತೆ, ನೇಮಕಾತಿನಲ್ಲಿ ನಿಮ್ಗೆ ಅಷ್ಟು ವೇಟೇಜ್ ಸಿಗುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಸೊ ಇನ್ನು ತರಗತಿ ಲೇಟ್ ಮಾಡಿದ ತರಗತಿ ಒಳಗಡೆ ಹೋಗೋಣ. ಸೊ ನಾನು ಬೆಳಕು ಹರೀಶ್. ಯಾವುದಾದ್ರು ನಮ್ಮ ಒಂದು ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಕಂಪ್ಲೀಟ್ ಆಗಿರ್ತಕ್ಕಂಥ ವೀಡಿಯೋಸ್ ಎಲ್ಲ ನಂಗೆ ಸಿಗ್ತದೆ. ಇನ್ನು ಕೆ ಟೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ, ಕೆ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಒಟ್ಟು ನೂರ ಐವತ್ತು ಅಂಕಗಳಿಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ನೂರು ಎಕ್ಸಾಮ್ ನೂರೈವತ್ತು ಅಂಕಗಳು, ಒಟ್ಟು ನೂರೈವತ್ತು ಪ್ರಶ್ನೆಗಳಿರುತ್ತೆ. ಸೊ ಇದಕ್ಕೆ ಯಾವುದೇ ಕಾರಣಕ್ಕೂ ನೆಗೆಟಿವ್ ಅನ್ನೋದು ಇರೋದಿಲ್ಲ, ಅಂದರೆ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ನೀವು ನೂರೈವತ್ತು ಮಾರ್ಕ್ಸ್ಗೆ ನೂರೈವತ್ತನ್ನು ಅಟೆಂಡ್ ಮಾಡಬಹುದು. ಓಕೆ, ಇದು ಬಹುಮುಖ್ಯವಾಗಿರ್ತಕ್ಕಂಥ ಅಂಶ. ಆಮೇಲೆ ಈ ಒಂದು ಪರೀಕ್ಷೆ ಅಂತಕ್ಕಂಥದ್ದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತದೆ, ಎಮ್ ಸಿ ಕ್ಯೂಸ್ ಇರುತ್ತೆ. ಆ ಎಮ್ ಸಿ ಕ್ಯೂಸನ್ನು ನೀವು ನೋಡಬೇಕು. ಒ ಎಮ್ ಆರ್ ಶೀಟಲ್ಲಿ ಏನು ಮಾಡ್ತಾರೆ, ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಆ ಒ ಎಮ್ ಆರ್ ಶೀಟ್ ಮೂಲಕ ನೀವೇನು ಮಾಡ್ಬೋದು, ಎಕ್ಸಾಮನ್ನು ಬರೆಯಬಹುದು. ಓಕೆ, ಇದಿಷ್ಟು ಕೆ ಟೆಟ್ಗೆ ಸಂಬಂಧಪಟ್ಟಿರೋದು. ಇನ್ನು ಕೆ ಟೆಟ್ಟಲ್ಲಿ ನಮಗೆ ಎರಡು ಥರದ ಪೇಪರ್ಸನ್ನು ನೋಡ್ತೀವಿ. ಒಂದು ನಂಬರ್ ಒನ್ ಪೇಪರ್ ಒನ್ ಅಂತ. ಪೇಪರ್ ಒನ್ ಇದು ಒಂದನೇ ತರಗತಿಯಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವಂಥ ಶಿಕ್ಷಕರ ಒಂದು ಅರ್ಹತಾ ಪರೀಕ್ಷೆ ಆಗಿರುತ್ತೆ ಪೇಪರ್ ಒನ್ ಅನ್ನುವಂಥದ್ದು. ಇನ್ನು ಎರಡನೇದು ಪೇಪರ್ ಟು ಅಂತ. ಪೇಪರ್ ಟು ಇದು ಪೇಪರ್ ಟು ಏನು ಅಂತಂದರೆ ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವಂತಹ ಶಿಕ್ಷಕರು ಪೇಪರ್ ಟು ಅನ್ನು ಕ್ಲಿಯರ್ ಮಾಡಿರಬೇಕು. ಸೊ ಯಾರು ಡಿಗ್ರಿ ಓದ್ತಾ ಇರ್ತಾರೆ, ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿಕೊಂಡು ಯಾರು ಬಿ ಎಡನ್ನು ಜಾಯಿನ್ ಮಾಡಿರ್ತಾರೆ ನೋಡಿ, ಸೊ ಆ ಬಿ ಎಡ್ ಜಾಯಿನ್ ಮಾಡಿರೋರು ಸಹ ಈ ಒಂದು ಕೆ ಟೆಟ್ ಎಕ್ಸಾಮನ್ನು ಬರೆಯೋದಕ್ಕೆ ಅರ್ಹರಾಗಿರ್ತಾರೆ. ಓಕೆ, ಸೊ ಅದರ ಮೇಲೆ ಜೊತೆಗೆ ಇದು ಅನ್ಲಿಮಿಟೆಡ್ ಆಗಿರ್ತಕ್ಕಂಥ ಎಕ್ಸಾಮ್ ಆಗಿರುತ್ತೆ. ಎಷ್ಟು ಬಾರಿ ಬೇಕಾದರೂ ಈ ಒಂದು ಟೆಟ್ ಎಕ್ಸಾಮನ್ನು ಅಟೆಂಡ್ ಮಾಡಬಹುದು. ಓಕೆನಾ? ಒಂದು ವೇಳೆ ನಿಮ್ಮದು ಮಾರ್ಕ್ಸ್ ಕಡಿಮೆ ಇದ್ರೂ ಸಹ ಮತ್ತೊಂದು ಕೆ ಟೆಟ್ ಎಕ್ಸಾಮನ್ನು ಬರ್ಕೊಂಡು ಹೈಯೆಸ್ಟ್ ಮಾರ್ಕ್ಸನ್ನು ತೊಗೊಂಡ್ರೆ ನೀವು ಅದನ್ನೇ ಕನ್ಸಿಡರ್ ಮಾಡಬಹುದು. ಓಕೆ, ಆಮೇಲೆ ಒಂದು ಬಾರಿ ಕೆ ಟೆಟ್ ಎಕ್ಸಾಮನ್ನು ಕ್ಲಿಯರ್ ಮಾಡಿದ್ರೆ ಮತ್ತೆ ಮತ್ತೆ ಎಕ್ಸಾಮನ್ನು ಬೇರೆ ಎಕ್ಸಾಮನ್ನು ಬರೆಯುವ ಅವಶ್ಯಕತೆ ಇರೋದಿಲ್ಲ. ಒಂದು ಬಾರಿ ಬರೆದ್ರೆ ಅದು ಲೈಫ್ ಟೈಮ್ಗೆ ಇರ್ತಕ್ಕಂಥ ಒಂದು ಮಾರ್ಕ್ಸ್ ಆಗಿರುತ್ತೆ. ಸರ್ಟಿಫಿಕೇಟ್ ಸಹ ನಿಮಗೆ ಆನ್ಲೈನಲ್ಲೇ ಬಂದೇ ಬರ್ತದೆ. ಓಕೆ, ಈಗ ಪೇಪರ್ ಒನ್ ಮತ್ತು ಪೇಪರ್ ಟು ಬಗ್ಗೆ ಹೇಳಿದ್ದೀನಿ. One fifty marks, one fifty questions ಇರುತ್ತೆ, ಯಾವುದೇ ಕಾರಣಕ್ಕೂ ನೆಗೆಟಿವ್ ಇರೋದಿಲ್ಲ. ಮತ್ತು ಯಾವ ಯಾವ ತರಗತಿ ಶಿಕ್ಷಕರು ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಿ. ಓಕೆನಾ? ಇನ್ನು ಈ ಒಂದು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಪೇಪರ್ ಒನ್ ಅಂತಕ್ಕಂಥದ್ದು ಕಾಮನ್ ಪೇಪರ್ ಆಗಿರ್ತಕ್ಕಂಥದ್ರಲ್ಲಿ ಏನೇನು ಸಬ್ಜೆಕ್ಟ್ಸನ್ನು ನಾವು ನೋಡ್ತೀವಿ ಅಂತಂದರೆ, ನಂಬರ್ ಒನ್, ಮೊದಲನೇ ಬಾರಿಗೆ ನಮ್ಗೆ ಅದರಲ್ಲಿ ಏನು ಸಿಗುತ್ತೆ ಅಂದರೆ ಕನ್ನಡ ಆಗಿರ್ತಕ್ಕಂಥ ವಿಷಯ ಇರುತ್ತೆ. ಓಕೆ, ಕನ್ನಡ ವಿಷಯ ಇದು ಒಟ್ಟು ಮೂವತ್ತು ಪ್ರಶ್ನೆಗಳಿರುತ್ತೆ, ಮೂವತ್ತು ಅಂಕಗಳಿರುತ್ತೆ. ಇದನ್ನು ಜ್ಞಾಪಕ ಇಟ್ಟುಕೊಳ್ಳಿ, ಕನ್ನಡ. ಓಕೆ, ನಾವು ಸುಲಭವಾಗಿ ನಮ್ಮ ರೀಜನಲ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಸುಲಭವಾಗಿ ಅದನ್ನು ಅಟೆಂಡ್ ಮಾಡಿ ಹೆಚ್ಚಿನ ಮಾರ್ಕ್ಸನ್ನು ಪಡ್ಕೋಬಹುದು. ಓಕೆ, ಇನ್ನು ನೆಕ್ಸ್ಟ್ ಬಹುಮುಖ್ಯವಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಇಂಗ್ಲೀಷ್. ಇಂಗ್ಲೀಷ್ ಸಬ್ಜೆಕ್ಟ್ ಇರುತ್ತೆ. ಸೊ ಇಂಗ್ಲೀಷ್ ಅಂತಕ್ಕಂಥದ್ದು ಅಷ್ಟೇ ಮೂವತ್ತು ಪ್ರಶ್ನೆಗಳಿರುತ್ತೆ, ಮೂವತ್ತು ಅಂಕಗಳಿರುತ್ತೆ. ಓಕೆ, ಪ್ರತಿಯೊಂದಕ್ಕೂ ಸಹ ಅಷ್ಟೇ ಅಂಕ, ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕ ಇರೋದ್ರಿಂದ ಸುಲಭವಾಗಿ ನಾವು ಮಾಡ್ಕೋಬೋದು. ಸ್ವಲ್ಪ ಗ್ರಾಮರ್ ಪೋರ್ಷನ್ನ ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರ ಅಂತಂದರೆ ಇಂಗ್ಲೀಷನ್ನು ಸುಲಭವಾಗಿ ನೀವೇನು ಮಾಡ್ಬೋದು, ಕ್ಲೀನಾಗಿ ಇದು ಮಾಡ್ಕೋಬಹುದು. ಓಕೆ, ಸ್ಕೋರನ್ನು ಮಾಡ್ಕೋಬಹುದು. ಇನ್ನು ಮುಖ್ಯವಾಗಿ ಮೂರನೇ ಇರ್ತಕ್ಕಂಥದ್ದು ಏನು ಅಂದರೆ ಸೈಕಾಲಜಿ ಮತ್ತು ಪೆಡಗಾಗಿ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಓಕೆ, ಸೈಕಾಲಜಿ ಸೈಕಾಲಜಿ ಮತ್ತು ಬೋಧನಾಶಾಸ್ತ್ರ ಅಂತ ಏನು ಕರಿತೀವಿ, ಆ ಪೆಡಗಾಗಿ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಇದು ನಿಮಗೆ ಒಟ್ಟು ಮೂವತ್ತು ಅಂಕಗಳಿರುತ್ತೆ. ಇದೇ ನಿಮಗೆ ಜಾಸ್ತಿ ಒತ್ತು ಇಟ್ಟು ಓದ್ಕೋಬೇಕಾಗಿರ್ತಕ್ಕಂಥ ಸಬ್ಜೆಕ್ಟ್ ಅಂದರೆ ಇದನ್ನು ಯಾವುದು, ಸೈಕಾಲಜಿ ಮತ್ತು ಪೆಡಗಾಗಿ ಅಂತ. ಓಕೆ, ಇದು ಮೂವತ್ತು ಮಾರ್ಕ್ಸ್ ಇರುತ್ತೆ. ಇನ್ನು ಅದರ ಜೊತೆ ನಾಲ್ಕನೇದು ನಿಮಗೆ ಇ ವಿ ಎಸ್ ಅನ್ನೋದು ಕಂಡು ಬರುತ್ತೆ. ಇ ವಿ ಎಸ್ ಪ್ಲಸ್ ಮ್ಯಾಥ್ಸಲ್ಲಿ ಇಲ್ಲಿ ಕಂಡಕ್ಟ್ ಮಾಡ್ತಾರೆ. ಇ ವಿ ಎಸ್ಸು ಮತ್ತು ಮ್ಯಾಥ್ಸು ಎರಡು ಸೇರಿ ನಿಮಗೆ ಅರವತ್ತು ಪ್ರಶ್ನೆಗಳಿರುತ್ತೆ, ಅರವತ್ತು ಅಂಕಗಳಿರುತ್ತೆ. ಓಕೆ, ಅಲ್ಲಿಗೆ ನಿಮಗೆ ಒಟ್ಟು ಮಾರ್ಕ್ಸು ನೂರ ಐವತ್ತು ಮಾರ್ಕ್ಸ್ ಇರುತ್ತೆ, ನೂರ ಐವತ್ತು ಮಾರ್ಕ್ಸ್ ಇರುತ್ತೆ. ಈ ನೂರ ಐವತ್ತು ಮಾರ್ಕ್ಸಲ್ಲಿ those were belongs to S C ಮತ್ತು ಎಸ್ ಟಿ ಯಾರು ಪಡ ಇರ್ತಾರೆ ಅವರು ಎಂಬತ್ತ ನಾಲ್ಕು ಮಾರ್ಕ್ಸನ್ನು ತೊಗೊಂಡ್ರೆ ಅವ್ರು ಏನು ಮಾಡ್ತಾರೆ, ಎಲಿಜಿಬಲ್ ಆಗಿ ಕ್ಲಿಯರ್ ಮಾಡ್ತಾರೆ ಈ ಒಂದು ಟೆಟ್ ಎಕ್ಸಾಮನ್ನು. ಓಕೆ, ಅದ್ರ ಜೊತೆಗೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಯಾರು ಇರ್ತಾರೆ ಅವರು ಒಟ್ಟು ತೊಂಬತ್ತು ಮಾರ್ಕ್ಸನ್ನು ತೊಗೋಬೇಕಾಗುತ್ತೆ ಎಲಿಜಿಬಲ್ ಆಗೋದಕ್ಕೆ. ಇದಕ್ಕೆ ಎಲಿಜಿಬಿಲಿಟಿ ಮಾರ್ಕ್ಸ್ ಇರುತ್ತೆ, ತೊಂಬತ್ತು ಮಾರ್ಕ್ಸು ತೊಗೊಂಡ್ರೆ ಎಲಿಜಿಬಲ್ ಆಗ್ತಾರೆ. ಆಮೇಲೆ ಜ್ಞಾಪಕ ಇಟ್ಕೊಳ್ಳಿ, ಇದು ಎಲಿಜಿಬಲ್ ಮಾರ್ಕ್ಸ್ ಅಷ್ಟೇ. ನಿಮಗೆ ಜಾಬ್ ಪಡ್ಕೋಬೇಕು ಅಂದರೆ ಎಲಿಜಿಬಲ್ ಮಾರ್ಕ್ಸ್ ಅಷ್ಟೇ ಸಾಲದು, ಅದರ ಜೊತೆಗೆ ಹೈಯೆಸ್ಟ್ ಮಾರ್ಕ್ಸನ್ನು ಸಹ ನೀವು ಮಾಡಿದಾಗಲೇ ಆಗ ನಿಮ್ಗೇನಾಗುತ್ತೆ, ಸೆಲೆಕ್ಷನ್ ಲೀಸ್ಟಲ್ಲೂ ಸಹ ನೀವು ಇರ್ತೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಅದನ್ನು ಜ್ಞಾಪಕ ಇಟ್ಕೊಂಡಿರಿ. ಇದಿಷ್ಟು ಪೇಪರ್ ಒನ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. I hope ನಿಮ್ಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಪೇಪರ್ ಟೂಗೆ ನೋಡೋಣ. ಸೇಮ್ ಪೇಪರ್ ಟೂನು ಸಹ ನೋಡೋಣ. ಅದನ್ನು ಯಾರಾದರೂ ಬಿ ಎಡ್ ಮಾಡಿಕೊಂಡಿದ್ದು ಅಥವಾ ಡಿ ಎಡ್ ಇರ್ತಕ್ಕಂಥವ್ರು ಮಾಡಿರೋದ್ರೆ ಪೇಪರ್ ಒನ್ನನ್ನು ಬರೀಬಹುದು, ಪೇಪರ್ ಟೂ ಅನ್ನು ಸಹ ಏನು ಮಾಡ್ಬೋದು, ಅವರು ಬರೆಯಬಹುದು. ಓಕೆ, ಅದನ್ನು ಜ್ಞಾಪಕ ಇಟ್ಕೊಂಡ್ರಿ. ಇನ್ನು paper two paper two see paper ಟೂನು ಸಹ ಆ್ಯಸ್ the same syllabus ಇರುತ್ತೆ. ಸಿಲೆಬಸ್ ಒಟ್ಟು ನೂರೈವತ್ತು ಮಾರ್ಕ್ಸ್ ಇರುತ್ತೆ, ನೂರೈವತ್ತು ಪ್ರಶ್ನೆಗಳಿರುತ್ತೆ, ನೂರೈವತ್ತು ಪ್ರಶ್ನೆಗಳು ಸಹ ಅದಿರ್ತದೆ. ಸೇಮ್ ಒಂದು ಪ್ರಶ್ನೆಗೆ ಒಂದು ಮಾರ್ಕ್ ಇರುತ್ತೆ, ಯಾವುದೇ ಒಂದು ನೆಗೆಟಿವ್ ಇರೋದಿಲ್ಲ. ಓಕೆ, ಯಾವುದೇ ನೆಗೆಟಿವ್ ಇರೋದಿಲ್ಲ. ಇಲ್ಲಿ ಏನೇನಿರುತ್ತೆ ಅಂದರೆ ಮೊದಲನೇ ಪೋರ್ಷನ್ ಕನ್ನಡ ಇರುತ್ತೆ. ಕನ್ನಡ.
ಕನ್ನಡ ಒಟ್ಟು ಮೂವತ್ತು ಕ್ವಶನ್ಸ್ ಇರುತ್ತೆ, ಮೂವತ್ತು ಮಾರ್ಕ್ಸ್ ಇರುತ್ತೆ, ಮೂವತ್ತು ಮಾರ್ಕ್ಸ್ ಇರುತ್ತೆ. ಸೊ ಜ್ಞಾಪಕ ಇಟ್ಕೊಂಡಿರಿ. ಅದ್ರ ಜೊತೆಗೆ ಎರಡನೇದು ನಾನು ಈಗಾಗಲೇ ತಿಳಿಸ್ಕೊಟ್ಟಂಗೆ ಇಂಗ್ಲೀಷ್ ಇರುತ್ತೆ, ಇಂಗ್ಲೀಷ್ ಇರುತ್ತೆ. ಆ ಇಂಗ್ಲೀಷು ಸಹ ಮೂವತ್ತು ಮಾರ್ಕ್ಸ್ಗೆ ಇಂಗ್ಲೀಷನ್ನು ಕಂಡಕ್ಟ್ ಮಾಡ್ತಾರೆ. ಇನ್ನು ಮೂರನೇದು ಬಹುಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂದರೆ, ಇಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಸ್ಟ್ಯಾಂಡರ್ಡೈಸ್ ಆಗಿರ್ತಕ್ಕಂಥ ಸೈಕಾಲಜಿಯನ್ನು ನಿಮಗೆ ಕ್ವಶನನ್ನು ಮಾಡ್ತಾರೆ. ಸೈಕಾಲಜಿ ಪ್ಲಸ್ ನೀವು ಯಾವ ಸಬ್ಜೆಕ್ಟ್ ಓದ್ಕೊಂಡಿರ್ತಾರೆ ಆ ಸಬ್ಜೆಕ್ಟ್ನ ಪೆಡಗಾಗಿನ ಓದ್ಕೊಂಡಿರ್ ಓದ್ಕೋಬೇಕಾಗುತ್ತೆ. ಇದು ಸೇರಿ ಒಟ್ಟು ನಿಮಗೆ ಮೂವತ್ತು ಮಾರ್ಕ್ಸ್ ಇರುತ್ತೆ, ಮೂವತ್ತು ಮಾರ್ಕ್ಸ್ ಇರುತ್ತೆ ಪೋರ್ಷನ್ ಸಂಬಂಧಪಟ್ಟಿರೋದು. ಇನ್ನು ನಾಲ್ಕನೇದು ನಿಮ್ಮ ಸಬ್ಜೆಕ್ಟ್ ಇರುತ್ತೆ. ಅಬ್ಜೆಕ್ಟ್ ನೀವು ಯಾವ ಸಬ್ಜೆಕ್ಟಲ್ಲಿ ನೀವು ಮಾಸ್ಟರ್ಸ್ ಮಾಡಿರ್ತೀರಿ ಅಥವಾ ಯಾವ ಸಬ್ಜೆಕ್ಟ್ ಡಿಗ್ರಿ ಮಾಡ್ತಾ ಇರ್ತೀರಿ ಅಥವಾ ಬಿ ಎಡಲ್ಲಿ ನೀವು ಯಾವ ಸಬ್ಜೆಕ್ಟನ್ನು ತೊಗೊಂಡಿರ್ತೀರಿ ಆ ಸಬ್ಜೆಕ್ಟ್ ಮಾರ್ಕ್ಸ್ ಇಲ್ಲಿ ಬರುತ್ತೆ. ಅದು ಒಟ್ಟು ಅರವತ್ತು ಮಾರ್ಕ್ಸ್ ಇರುತ್ತೆ, ಅರವತ್ತು ಮಾರ್ಕ್ಸ್. ಫಾರ್ ಎಕ್ಸಾಂಪಲ್, ಈಗ ಯಾರಾದರೂ ಒಬ್ಬ ವ್ಯಕ್ತಿ ನೀವೇನಾದರೂ ಸೋಷಿಯಲನ್ನು ತೊಗೊಂಡಿದ್ರೆ, ಸೋಷಿಯಲ್ ಏನಾದ್ರು ತೊಗೊಂಡ್ರೆ, ಸೋಷಿಯಲ್ ಸೈನ್ಸ್ ಏನಾದರೂ ತೊಗೊಂಡಿದ್ರೆ ನಿಮಗೆ ಒಟ್ಟು ಅರವತ್ತು ಪ್ರಶ್ನೆಗಳು ಕೇವಲ ಸೋಷಿಯಲ್ ಸೈನ್ಸಿಂದನೇ ಬರ್ತದೆ. ಅಥವಾ ಕೆಲವರು ಏನಾದರೂ ಸೈನ್ಸ್ ಬ್ಯಾಕ್ಗ್ರೌಂಡ್ ಆಗಿದ್ದರೆ, ಸೈನ್ಸ್ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಆಗಿದ್ದರೆ ಅವರಿಗೆ ಸೈನ್ಸು ಕೇಳ್ತಾರೆ, ಪ್ಲಸ್ ಅವರಿಗೆ ಮ್ಯಾಥಮೆಟಿಕ್ಸನ್ನು ಸಹ ಕೇಳ್ತಾರೆ, ಮ್ಯಾಥ್ಸನ್ನು ಕೇಳ್ತಾರೆ. ಅಂದರೆ ಇದು ತರ್ಟಿ, ಸೈನ್ಸ್ ತರ್ಟಿ ಮತ್ತು ಮ್ಯಾಥ್ಸ್ ತರ್ಟಿ, ಒಟ್ಟು ಸಿಕ್ಸ್ಟಿ ಮಾರ್ಕ್ಸ್ ಏನಿರುತ್ತೆ ನಿಮಗೆ ಸೈನ್ಸು ಮತ್ತು ಮ್ಯಾಥ್ಸನ್ನು ಕೇಳ್ತಾರೆ. ಸಿ ಇದರಲ್ಲೇ ನಿಮಗೆ ಪೆಡಗಾಗಿನ ಸಹ ಅಪ್ಲೈ ಏನು ಕಂಪ್ಲೀಟ್ ಆಗಿರ್ತಕ್ಕಂಥ ಬೋಧನಾಶಾಸ್ತ್ರ ವಿಧಾನಗಳು, ಟೀಚಿಂಗ್ ಮೆಥಡಾಲಜಿ ಎಲ್ಲವೂ ಸಹ ಇದರಲ್ಲಿ ಸೇರ್ಪಡೆ ಆಗಿರುತ್ತೆ. ಅದನ್ನು ಜ್ಞಾಪಕ ಇಟ್ಕೊಂಡಿರಿ. ಓಕೆ, ಇನ್ನು ಕಾಮರ್ಸ್ ಡಿಪಾರ್ಟ್ಮೆಂಟ್ ಯಾರು ಇರ್ತಾರೆ ಅಂದರೆ ಕಾಮರ್ಸ್ ಓದ್ಕೊಂಡಿರ್ತಾರಲ್ಲ ಅವ್ರಿಗೂ ಸಹ ಅಷ್ಟೇ, ಅವರು ಬಿ ಎಡ್ ಮಾಡುವಾಗ ಅಥವಾ ಡಿಗ್ರಿ ಪೋರ್ಷನ್ಸಲ್ಲಿ ತಗೊಂಡಿರ್ತಾರೆ, ಅವರು ಸೋಷಿಯಲ್ ಮತ್ತು ಇಂಗ್ಲೀಷ್ ಅದಕ್ಕೆ ಎಲಿಜಿಬಲ್ ಬರ್ತಾರೆ. ಅದನ್ನು ಜ್ಞಾಪಕ ಇಟ್ಕೊಂಡ್ರೆ ನೀವು ಅದನ್ನು ಅಪ್ಲೈ ಮಾಡಬಹುದು. ಅಂದರೆ ನಿಮಗೆ ಈಗ ಪೇಪರ್ ಟೂನಲ್ಲಿ ಏನೇನಿರುತ್ತೆ ಅಂತ ಹೇಳಿದ್ದೀನಿ. ಸೇಮ್ ಇದಕ್ಕೂ ಅಷ್ಟೇ ತೊಂಬತ್ತು ಮಾರ್ಕ್ಸು ಜನರಲ್ ಕ್ಯಾಟಗರಿವರೆಗೆ ತೊಂಬತ್ತು ಮಾರ್ಕ್ಸ್ ತೊಗೊಂಡ್ರೆ ಎಲಿಜಿಬಲ್ ಇದೆ. ಅದನ್ನ ಮತ್ತೆ ಏನು eighty four marks S C S T ಪಡ್ಕೊಂಡ್ರೆ ನಿಮಗೆ ಎಕ್ಸಾಮನ್ನು ಕ್ಲಿಯರ್ ಮಾಡಬಹುದು. ಹೈಯೆಸ್ಟ್ ಮಾರ್ಕ್ಸನ್ನು ತಗೊಳ್ಳಿ. ಈಗ ನಾನು ಪೇಪರ್ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ, ಪ್ಯಾಟರ್ನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ, ಎಷ್ಟು ಮಾರ್ಕ್ಸ್ ಅನ್ನೋದ್ರ ಬಗ್ಗೆ ನಾನೀಗ ತಿಳಿಸ್ಕೊಟ್ಟಿದ್ದೇನೆ. ಈಗ ರೆಫರೆನ್ಸ್ ಅಥೆಂಟಿಕ್ ಆಗಿರ್ತಕ್ಕಂತಹ ರೆಫರೆನ್ಸ್ ಬುಕ್ಸು ಭಾರಿ ಇಂಪಾರ್ಟೆಂಟ್. ರೆಫರೆನ್ಸ್ ಬುಕ್ಸ್ ಯಾಕಂದರೆ ನೀವು ಯಾವುದೇ ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕು ಅಂತಂದರೆ ಯಾವ ಬುಕ್ಸನ್ನು ರೆಫರ್ ಮಾಡಬೇಕು ಅನ್ನೋದೇ ನಿಮಗೆ ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ. ದಯವಿಟ್ಟು ಕೆಲವೊಂದಷ್ಟು ರೆಫರೆನ್ಸ್ ಬುಕ್ಸನ್ನು ನಾನು ತಿಳಿಸ್ಕೊಡ್ತೇನೆ. ಆ ಬುಕ್ಸನ್ನು ಸಾಧ್ಯವಾದಷ್ಟು ಓದೋಕ್ಕೆ ಸ್ಟಾರ್ಟ್ ಮಾಡಿ ಹೆಚ್ಚಿನ ಮಾರ್ಕ್ಸನ್ನು ಪಡ್ಕೊಳ್ಳೋದಕ್ಕೆ ನೀವು ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಜೊತೆಗೆ ನಮ್ಮ ಕರ್ನಾಟಕ ಸರ್ಕಾರನೇ ಈ ಒಂದು ರೆಫರೆನ್ಸ್ ಬುಕ್ಸ್ಗೆ ಸಂಬಂಧಪಟ್ಟಂತೆ ಲೀಸ್ಟನ್ನು ಸಹ ಅವರೇ ಬಿಡುಗಡೆ ಮಾಡಿದ್ದಾರೆ. ಆ ಬುಕ್ಸಲ್ಲಿ ಒಂದಷ್ಟು ಬುಕ್ಸು ಹೇಳ್ತೀನಿ, ಮತ್ತು ಮಾರ್ಕೆಟಲ್ಲಿ ಲಭ್ಯ ಇರ್ತಕ್ಕಂಥ ಕೆಲವೊಂದು ಬುಕ್ಸನ್ನು ಹೇಳ್ತೀನಿ. ಅದನ್ನು ರೆಫರ್ ಮಾಡ್ಕೊಂಡು ನೀವು ಅದನ್ನು ಓದ್ಕೊಳ್ಳಿ. ಓಕೆ, ಇನ್ನು ಮೊದಲನೇದಾಗಿ ಕನ್ನಡ ಕನ್ನಡ ವಿಷಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ನಡ ವಿಷಯಕ್ಕೆ ಯಾರಾದರೂ ಹೆಚ್ಚಿನ ಮಾರ್ಕ್ಸ್ ತಗೋಬೇಕಂದ್ರೆ ಗ್ರಾಮರ್ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕನ್ನಡ ವ್ಯಾಕರಣ ದರ್ಪಣ ಅಂತಿದೆ. ಕನ್ನಡ ಕನ್ನಡ ವ್ಯಾಕರಣ ದರ್ಪಣ ಅಂತಿದೆ. ಕನ್ನಡ ವ್ಯಾಕರಣ ದರ್ಪಣ ಅಂತಿದೆ. ಸೊ ಇದು ಕನ್ನಡ ಸಾಹಿತ್ಯ ಪರಿಷತ್ತು, ಏನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಇದೆಯಲ್ಲ, ಈ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟಣೆ ಮಾಡಿರ್ತಕ್ಕಂಥ ಪುಸ್ತಕ ಇದೆ. ನೀವು ಇದು S D A, F D A ಮತ್ತು G P S T R, high school teacher ಯಾವುದಕ್ಕಾದರೂ ಸರಿ ಈ ಕನ್ನಡ ವ್ಯಾಕರಣ ದರ್ಪಣ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪುಸ್ತಕ ಆಗಿರುತ್ತೆ. ಸೊ ಇದನ್ನು ನೀವು ರೆಫರ್ ಮಾಡಿ, ಕನ್ನಡಕ್ಕೆ ಸಂಬಂಧಪಟ್ಟಿರೋದು ತುಂಬ ಚೆನ್ನಾಗಿದೆ ಪುಸ್ತಕ. ಇದ್ರ ಜೊತೆ ಮತ್ತೊಂದು ಪುಸ್ತಕ ಇದೆ. ಆ ಪುಸ್ತಕ ಯಾವುದು ಅಂತಂದರೆ ರಾ ಅನಂತರಾಮ್ ಅಂತ, ಅದು ಕನ್ನಡ ಭಾಷಾ ಬೋಧನೆಗೆ ಸಂಬಂಧಪಟ್ಟಂತೆ ಒಂದು ಪುಸ್ತಕ ಇದೆ. ರಾ ಅನಂತ ಅನಂತ ರಾಮು ಅಂತ ಒಂದು ಪುಸ್ತಕ ಇದೆ. ಸೊ ಇದನ್ನು ಅವರು ಆ ಥರ ಇರ್ತಾರೆ. ಸೊ ಈ ಪುಸ್ತಕ ನೀವು ತೊಗೊಂಡಿದ್ದೀರಂದ್ರೆ ಇದು ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಇನ್ನೂ ಒಳ್ಳೆಯ ರೀತಿ ಮಾರ್ಕೆಟಲ್ಲಿ ಗೋಪಾಲಕೃಷ್ಣ ಉಡುಪ ಅಂತಿದೆ, ಗೋಪಾಲಕೃಷ್ಣ ಉಡುಪ ಅಂತ. ಸೊ ಅಸಿಸ್ಟೆಂಟ್ ಪ್ರೊಫೆಸರ್ ಅವರು ರಿಟೈರ್ಡ್ ಆಗಿರ್ತಕ್ಕಂಥ ಗೋಪಾಲಕೃಷ್ಣ ಉಡುಪ ಅಂತ. ಈ ಪುಸ್ತಕ ಒಂದ್ಸತಿ ನೋಡ್ಕೊಳ್ಳಿ. ಇವೆಲ್ಲ ಇದರ ಜೊತೆ ನೀವು ಯಾವುದೇ ಕನ್ನಡ ಪುಸ್ತಕ ನೋಡಿಕೊಂಡ್ರೂ ಚೆನ್ನಾಗಿರುತ್ತೆ. ಇವೆಲ್ಲದರ ಜೊತೆಗೆ ಮೇಯ್ನ್ ಇಂಪಾರ್ಟೆಂಟು ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಸಹ ಇರತಕ್ಕಂಥ ಪರಿಷ್ಕೃತವಾಗಿರ್ತಕ್ಕಂಥ ನಮ್ಮ ಸ್ಟೇಟ್ ಬುಕ್ಸ್ ಏನಿದ್ದಾವೆ, ಆ ಸ್ಟೇಟ್ ಬುಕ್ಸನ್ನು ಒಂದ್ಸತಿ ವ್ಯಾಕರಣ ಅಂಶವನ್ನು ಒಂದ್ಸತಿ ಕ್ಲೀನಾಗಿ ನೋಡ್ಕೊಳ್ಳಿ. ನಿಮಗೆ ಹಂಡ್ರೆಡ್ ಏನು ಮೂವತ್ತು ಮಾರ್ಕ್ಸ್ ಏನಿದೆ, ನಾವು ಕನ್ನಡ ಮೊದಲಿಂದ ಓದ್ಕೊಂಡ್ಬಂದಿರ್ತೀವಿ. ಮೂವತ್ತಿಗೆ ಕನಿಷ್ಠ ಪಕ್ಷ ನಾವು ಎಂ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತನ್ನು ಸ್ಕೋರ್ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಪಾಸಿಟಿವ್ ಯಾವುದು ಸಬ್ಜೆಕ್ಟ್ ಇರುತ್ತೆ, ನಮ್ದು ಪ್ಲಸ್ ಎಲ್ಲಿರುತ್ತದೆ, ಸೊ ಆ ಸಬ್ಜೆಕ್ಟನ್ನು ನಾವು ಹೆಚ್ಚು ಸ್ಕೋರನ್ನು ಮಾಡ್ಕೋಬೇಕು. ಓಕೆ, ಇದರಲ್ಲಿ ಹೆಚ್ಚು ಸ್ಕೋರ್ ಮಾಡಿಕೊಂಡು ಬೇಕಾದರೆ ಸಬ್ಜೆಕ್ಟಿವಲ್ಲಿ ಒಂದು ಮಾರ್ಕ್ಸ್ ಹೆಚ್ಚು ಕಡಿಮೆ ಮಾಡಿಕೊಂಡ್ರು ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಲ್ಲ. ಸೊ ಈ ರೀತಿ ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ ಕನ್ನಡ. ಓಕೆ, ಇದು ನಾನೀಗ ಕನ್ನಡ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಎರಡನೇ ಬಹುಮುಖ್ಯವಾಗಿರ್ತಕ್ಕಂಥದ್ದು ಇಂಗ್ಲೀಷ್ ಸಬ್ಜೆಕ್ಟ್. ಇಂಗ್ಲೀಷ್ಗೆ ಈ ಇಂಗ್ಲೀಷ್ಗೆ ನಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆ ಥರ ಆಗಿರ್ತಕ್ಕಂಥ ಪುಸ್ತಕ ಒಂದಿದೆ. ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿ ಅವ್ರು ಮಾಡಿದ್ದಾರೆ. ಒಂದು ಟೆಕ್ಸ್ಟ್ ಬುಕ್ ಸೊಸೈಟಿ ನಮ್ಮದು ಅಂದರೆ ಕಂಪ್ಲೀಟಾಗಿ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಸಹ ಒಂದು ಏನು ಏನು ಇಂಗ್ಲೀಷ್ ಗ್ರಾಮರ್ ಇದೆ, ಆ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಇಂಗ್ಲೀಷ್ ಗ್ರಾಮರ್ ಇರ್ತಕ್ಕಂಥ ಗ್ರಾಮರ್ ಏನು ಪೋರ್ಷನ್ ಇದೆ ಬುಕ್ಸಲ್ಲಿ, ನಮ್ಮ ಸ್ಟೇಟ್ ಬುಕ್ಸಲ್ಲಿ, ಆ ಬುಕ್ಸನ್ನು ದಯವಿಟ್ಟು ರೆಫರ್ ಮಾಡಿ. ಆ ಬುಕ್ಸ್ ಗ್ರಾಮರನ್ನು ಕ್ಲೀನಾಗಿ ಒಂದ್ಸತಿ ನೋಡ್ಕೊಳ್ಳಿ. ಓಕೆ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಇನ್ನು ಅದ್ರ ಜೊತೆ ಯಾರು ಬಿ ಎಡ್ ಇಂಗ್ಲೀಷ್ ಮಾಡಿರ್ತಾರೆ ನೋಡಿ, ಬಿ ಎಡ್ ಇಂಗ್ಲೀಷ್ ಅವ್ರಿಗೆ ಟೀಚಿಂಗ್ ಇಂಗ್ಲೀಷ್ ಅಂತಲೇ ಬ ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಅಂತಿದೆ. ಸೊ ಆ ಟೀಚಿಂಗ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂಥ ಪಾರ್ಟ್ ಒನ್ ಪಾರ್ಟ್ ಟು ಏನಿದೆ ನಮ್ಮ D S E R T ಅವರದ್ದು ಒಂದು ಇದೆಯಲ್ಲ, ಸೊ ನಮ್ಮ ಕರ್ನಾಟಕದವರು ಪಬ್ಲಿಕೇಶನ್ಸ್ ಇದೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕನ ತಗೊಂಡ್ರು ಸಹ ನಿಮ್ಗೆ ಇಂಗ್ಲೀಷ್ಗೆ ತುಂಬ ಬಹುಮುಖ್ಯವಾಗಿರ್ತಕ್ಕಂಥ ಇದಾಗುತ್ತೆ. ಅದರ ಜೊತೆ ಯಾರಾದರೂ ಇಂಗ್ಲೀಷು ಏನು ಈ ಮೆಥಡಾಲಜಿ ಮಾಡಿರ್ತಾರಲ್ಲ, ಅವ್ರಿಗೇನಾದರೂ ಮುಂದೆ ಎಚ್ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ ಈ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಒಂದು ತುಂಬ ಗ್ರಾಮರ್ ಇರ್ತಕ್ಕಂಥ ಒಂದು ಬುಕ್ ಇದೆ. ಅದು ಯಾವುದು ಅಂದರೆ ಪಿ ಸಿ ವಾರನ್ ಅಂತ, ಮತ್ತು ಪಿ ಸಿ ವಾರನ್ ಮತ್ತು ಎಚ್ ಮಾರ್ಟಿನ್ ಅಂತ ಒಂದು ಪುಸ್ತಕ ಇದೆ, ಎಚ್ ಮಾರ್ಟಿನ್ ಅಂತ. ಸೊ ಈ ಪುಸ್ತಕನ ರೆಫರ್ ಮಾಡಿ, ಗ್ರಾಮರ್ ಪೋರ್ಷನ್ ತುಂಬ ಚೆನ್ನಾಗಿದೆ. ಇದ್ರ ಜೊತೆ ಇನ್ಯಾವುದಾದ್ರೂ ನಿಮಗೆ ಅನಿಸಿದಂಥ ಪುಸ್ತಕ ಚೆನ್ನಾಗಿದ್ದರೆ ನೀವು ಬೇಕಾದರೆ ಅದನ್ನೂ ರೆಫರ್ ಮಾಡ್ಕೋಬೋದು. ಯಾಕಂದರೆ ಯಾವುದೇ ಪುಸ್ತಕ ಕಡಿಮೆ ಅಲ್ಲ, ನಾನು ಹೇಳ್ತಿರೋದು ಹೆಚ್ಚಿಗೆ ಮಾರ್ಕ್ಸ್ ತಗೊಳ್ಳೋದಕ್ಕೆ ಇದು ಚೆನ್ನಾಗಿರ್ತಕ್ಕಂಥ ಪುಸ್ತಕಗಳು, ಸ್ವಲ್ಪ ಗಮನ ಹರಿಸಿ. ಓಕೆ, ಇನ್ನು ನಾಲ್ಕನೇದು, ಇನ್ನು ಮೂರನೇದು ಬಹುಮುಖ್ಯವಾಗಿರ್ತಕ್ಕಂಥದ್ದು ಯಾವುದು ಅಂದರೆ ನಮ್ಮ ಶೈಕ್ಷಣಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ಶೈಕ್ಷಣಿಕ ಮನೋವಿಜ್ಞಾನ ನಾವೇನು ಸೈಕಾಲಜಿ ಅಂತ ಕರಿತೀವಿ, ಅದರಲ್ಲೂ ಸಹ ನಮಗೆ ಮೇನ್ ಬೇಕಾಗಿರೋದು educational psychology. Okay, educational psychology ನಾನು ಈಗಾಗಲೇ ಎಜುಕೇಷನ್ ಸೈಕಾಲಜಿಗೆ ಸಂಬಂಧಪಟ್ಟಂಥ ಕ್ಲಾಸಸ್ಸನ್ನು ನನ್ನದೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಅದನ್ನು ಗಮನ ಹರಿಸಿ. ಅದರ ಕ್ಲಾಸಸ್ ಯಾರಾದರೂ ನೋಡಿಲ್ಲ ಅಂದರೆ ಅದನ್ನು ನೋಡ್ಕೊಳ್ಳಿ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಒಂದಷ್ಟು ಓಲ್ಡ್ ಕ್ವಶನ್ ಪೇಪರ್ಸ್ ನೋಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಅಂದ್ರೆ ಇದೇನೆ ಸೈಕಾಲಜಿ ಅನ್ನೋ ಸೈಕಾಲಜಿ, ಅದರಲ್ಲೂ ಸಹ ಶೈಕ್ಷಣಿಕ ಮನೋವಿಜ್ಞಾನ ಆಗಿರುತ್ತೆ. ಆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಅಥೆಂಟಿಕ್ ಆಗಿರ್ತಕ್ಕಂಥ ಪುಸ್ತಕ ನಾನು ರೆಫರ್ ಮಾಡಿರ್ತಕ್ಕಂಥ ಪುಸ್ತಕ ಡಾಕ್ಟರ್ ವಾಮದೇವಪ್ಪ ಅಂತ.
ವಾಮದೇವಪ್ಪ ಪುಸ್ತಕ ತುಂಬ ಚೆನ್ನಾಗಿದೆ, ಅದ್ಭುತವಾದಂಥ ಪುಸ್ತಕ. ನೀವು ಈ ಬುಕ್ಕನ್ನು ಬೇಕಾದರೆ ರೆಫರ್ ಮಾಡಿಕೊಂಡು ಈ ಪುಸ್ತಕವನ್ನು ಓದ್ಕೊಳ್ಳಿ, ಚೆನ್ನಾಗುತ್ತೆ. ಬೋತ್ ಕನ್ನಡ ಮತ್ತು ಇಂಗ್ಲೀಷ್, ಕನ್ನಡದಲ್ಲೂ ಇದೆ ಪ್ಲಸ್ ನಿಮಗೆ ಇಂಗ್ಲೀಷಲ್ಲೂ ಇದೆ, ಎರಡರಲ್ಲೂ ಸಿಗುತ್ತೆ ನಿಮಗೆ. ಇದನ್ನು ಪುಸ್ತಕವನ್ನು ರೆಫರ್ ಮಾಡಿ, ವಾಮದೇವಪ್ಪ ಪುಸ್ತಕ ಚೆನ್ನಾಗಿದೆ. ಅದರ ಜೊತೆಗೆ ಲರ್ನಿಂಗ್ ಟೀಚಿಂಗ್ ಅಸೆಸ್ಮೆಂಟ್ ಅಂತ ಒಂದು ಒಬ್ಬರು ಪುಸ್ತಕ ಇದೆ, ಸಿ ಬಿ ಸರಸ್ವತಿ ಅಂತಿದೆ. ಸೊ ಇಂಗ್ಲೀಷಲ್ಲಿರ್ತವೆ ಇದು, ಸಿ ಬಿ ಸರಸ್ವತಿ ಅಂತ, ಸಿ ಬಿ ಸರಸ್ವತಿ. ಸೊ ಈ ಬುಕ್ಕನ್ನು ಬೇಕಾದರೆ ನೀವು ರೆಫರ್ ಮಾಡಬಹುದು. ತುಂಬ ಚೆನ್ನಾಗಿರ್ತಕ್ಕಂಥದ್ದು ಇದು ವಾಮದೇವಪ್ಪ ಬುಕ್ಕು ಚೆನ್ನಾಗಿದೆ. ಇದನ್ನು ಒಂದ್ಸತಿ ರೆಫರ್ ಮಾಡ್ಕೊಂಡು ಒಂದ್ಸತಿ ನೋಡ್ಕೊಳ್ಳಿ, ಕ್ಲೀನಾಗಿ ನಿಮಗೊಂದು ಸಿಗುತ್ತೆ. ಇಲ್ಲ ಇನ್ನೊಂದು ಪುಸ್ತಕ ಇದೆ, ಡಾಕ್ಟರ್ ಕೊಂಗವಾಡ ಅಂತಿದೆ ಪುಸ್ತಕ, ಡಾಕ್ಟರ್ ಕೊಂಗವಾಡ ಅಂತಿದೆ. ಸೊ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪುಸ್ತಕ, ಇದು ಸಹ ತುಂಬ ಚೆನ್ನಾಗಿದೆ ಪುಸ್ತಕ. ಈ ಬುಕ್ಕನ್ನು ಬೇಕಾದರೂ ರೆಫರ್ ಮಾಡಿ. ಸೊ ಈ ಮೂರು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳು. ಇನ್ನೂ ಬೇರೆ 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 ಪುಸ್ತಕಗಳಿದ್ದಾವೆ. ಅದು doctor M S K Mangal ಅಂತ ಒಂದು ಪುಸ್ತಕ ಇದೆ, ಮತ್ತು ಬಿ ಕುಪ್ಪಸ್ವಾಮಿ ಅಂತ ಪುಸ್ತಕ ಇದೆ. ನೀವು ಯಾವ ಪುಸ್ತಕ ಚೆನ್ನಾಗಿರೋ ನಿಮ್ಗೆ ಅಂತ ಅನಿಸುತ್ತೋ ಆ ಪುಸ್ತಕವನ್ನು ರೆಫರ್ ಮಾಡ್ಕೊಳ್ಳಿ. ಬಟ್ ಈ ಒಂದು ಮೂರರಲ್ಲಿ ಯಾವುದಾದ್ರೂ ಒಂದು ಬುಕ್ಕನ್ನು ರೆಫರ್ ಮಾಡಿ, ಅದ್ರ ಜೊತೆಗೆ ಒಂದಷ್ಟು ಎಮ್ ಸಿ ಕ್ಯೂಸನ್ನು ನೋಡ್ಕೊಳ್ಳಿ. ಶೈಕ್ಷಣಿಕ ಮನೋವಿಜ್ಞಾನ ತುಂಬಾ ಸುಲಭ ಆಗುತ್ತೆ. ಅದರ ಜೊತೆ ನೀವು ಯಾರ್ಯಾರು ಟೀಚಿಂಗ್ ಇದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಟೀಚಿಂಗ್ ಪ್ಲ್ಯಾನ್ಸೆಲ್ಲ ರೆಡಿ ಮಾಡಿರ್ತಾರಲ್ಲ, ಒಂದಷ್ಟು ಬಿ ಎಡ್ ಮಾಡುವಾಗಲೇ ಏನೇನು ನಿಮಗೆ ಅನುಭವ ಆಗಿರುತ್ತೆ ಅದೆಲ್ಲವೂ ಸಹ ನಿಮಗೆ ಇಲ್ಲಿ ಕೆಲಸ ಆಗುತ್ತೆ. ಓಕೆ, ಯಾವುದು ಶೈಕ್ಷಣಿಕ ಮನೋವಿಜ್ಞಾನ ವಿಷಯವನ್ನು ತಿಳಿದುಕೊಳ್ಳುವಾಗ. ಓಕೆ, ಇನ್ನು ಬಹುಮುಖ್ಯವಾಗಿರ್ತಕ್ಕಂಥದ್ದು ಮತ್ತೊಂದು ಸಬ್ಜೆಕ್ಟ್ ಯಾವುದು ಅಂದರೆ ನಾಲ್ಕನೇದು ನಾಲ್ಕನೇದು ಸೋಷಿಯಲ್ ಅಂತ. ಅಂದರೆ ನಮಗೆ ಸಮಾಜ ವಿಜ್ಞಾನ, ಸಮಾಜ ವಿಜ್ಞಾನ ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ ಅಂತ ಏನು ಕರಿತೀವಿ. ಇದು ನಿಮಗೆ ಯಾರು ಸೋಷಿಯಲ್ ಸೈನ್ಸ್ ಇರ್ತಾರೆ ಅವರಿಗೆ ಮೂ ಅರವತ್ತು ಪ್ರಶ್ನೆಗಳಿರುತ್ತೆ, ಅರವತ್ತು ಮಾರ್ಕ್ಸ್ ಇರುತ್ತೆ. ಬಹುಮುಖ್ಯವಾಗಿರ್ತಕ್ಕಂಥ ಸಬ್ಜೆಕ್ಟ್ ಇದು. ಸಿ ಈ ಒಂದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಮೊದಲೇ ಹೇಳ್ತಿದ್ವಿ, ಐದನೇ ತರಗತಿ ಅಂತೂ ನೀವು ಓದ್ಕೊಳ್ಳೋಕೆ ಹೋಗಬೇಡಿ, ಆರರಿಂದ ಸ್ಟಾರ್ಟ್ ಮಾಡಿ. ಆರರಿಂದ ಹತ್ತನೇ ತರಗತಿ ಬುಕ್ಸ್ ಏನಿದ್ದಾವೆ ನಮ್ಮ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಪುಸ್ತಕಗಳು, ಆ ಪುಸ್ತಕಗಳನ್ನು ಕರೆಕ್ಟಾಗಿ ನೀವು ಓದ್ಕೊಳ್ಳಿ, ಅದು ನಿಮಗೆ ಬ ಏನು ಇಂಪಾರ್ಟೆಂಟ್ ಆಗುತ್ತೆ. ಆರರಿಂದ ಹತ್ತನೇ ತರಗತಿ ಇರತಕ್ಕಂಥ ನಮ್ಮ ಬುಕ್ಸು ಬುಕ್ಸ್ ನೀವು ಯಾವುದು ಲ್ಯಾಂಗ್ವೇಜಲ್ಲಿ, ನಿಮಗೆ ಎರಡೂ ಲ್ಯಾಂಗ್ವೇಜಲ್ಲಿ ಸಿಗುತ್ತೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜಲ್ಲಿದೆ. ನೀವು ಯಾವುದಾದ್ರೂ ಪುಸ್ತಕಗಳನ್ನ ತಗೊಂಡು ಅದನ್ನು ಓದ್ಕೊಂಡು ನೋಟ್ಸ್ ಮಾಡ್ಕೊಳ್ಳಿ, ನಿಮ್ಗೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಸಿಕ್ಕೇ ಸಿಗ್ತದೆ. ಅದರ ಜೊತೆಗೆ ಆಥರ್ಸ್ ಪುಸ್ತಕ ಯಾವುದು ಅಂದರೆ ಈ ಒಂದು ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ, ಸಮಾಜದ ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಪುಸ್ತಕ ಇದೆ, ಅದು ಡಾಕ್ಟರ್ ಲೀಲಾವತಿ ಅಂತ ಒಂದು ಪುಸ್ತಕ ಇದೆ, ಲೀಲಾವತಿ ಲೀಲಾವತಿ. ಅಥವಾ ಅದು ಇಲ್ಲ ಅಂತಂದರೆ ನಿಮಗೆ ಇನ್ನೂ ಚೆನ್ನಾಗಿರ್ತಕ್ಕಂಥ ಒಂದು ಪುಸ್ತಕ ಯಾವುದಾದ್ರೂ ಬೇಕು ಅಂತಂದರೆ ಒಂದು ಟಿ ಎಂ ರಾಜು ಅಂತಿದೆ, ಟಿ ಎಂ ರಾಜು. ಇದೆಲ್ಲ ಮೆಥಡಾಲಜಿಗೆ ಸಂಬಂಧಪಟ್ಟಂಥ ಪುಸ್ತಕಗಳು, ಟಿ ಎಂ ರಾಜು ಅಂತ, ಟಿ ಎಂ ರಾಜು. ಅದ್ರ ಜೊತೆ ಒಂದು ಸ್ವಲ್ಪ ನೀವು ಸಿ ಇ ಟಿ ಆಸ್ಪಿರೆಂಟ್ಸ್ ಆಗಿರೋದ್ರಿಂದ ಸಮಾಜವನ್ನು ನೀವು I hope ನಿಮ್ಮ ಸಮಾಜ ಇದೇ ಅಷ್ಟೊಂದು ಡಿಫಿಕಲ್ಟ್ ಏನಿರಲ್ಲ, ಸ್ವಲ್ಪ ಬೇಸಿಕ್ ಬುಕ್ಸನ್ನು ಓದ್ಕೊಂಡಿದ್ದೀವಿ ಅಂತಂದರೆ ನಾವು ಕಂಪ್ಲೀಟಾಗಿ ಸಬ್ಜೆಕ್ಟನ್ನು ಇದು ಮಾಡ್ಬೋದು. ಅದ್ರ ಜೊತೆಗೆ ನಾವೇ ಈಗಾಗಲೇ ನಮ್ಮ ಒಂದು ಏನು ಬೆಳಕು ಆ್ಯಪ್ ಆ್ಯಪ್ ಇದೆ, ಬೆಳಕು ಕೆ ಎಸ್ ಅಕಾಡೆಮಿ ಅಂತ. ಈ ಬೆಳಕು ಕೆ ಎಸ್ ಅಕಾಡೆಮಿನಲ್ಲಿ ಬೇಸಿಕ್ ಬುಕ್ಸನ್ನು ಈ ಒಂದು ಟೆಟ್ಟು ಮತ್ತು G P S T R H S T ಆರ್ಗೆ ಸಂಬಂಧಪಟ್ಟಂಥ ಬೇಸಿಕ್ ಕ್ವಶನ್ಸನ್ನು ಎಮ್ ಸಿ ಕ್ಯೂ ರೂಪದಲ್ಲಿ ನಾವು ಫ್ರೀ ಟೆಸ್ಟನ್ನು ಕೊಟ್ಟಿದ್ದೇನೆ. ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಫ್ರೀ ಟೆಸ್ಟನ್ನು ನೀವು ಅಟೆಂಡ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಸಿಲೆಬಸ್ ನಿಮಗೆ ಸಿಗ್ತದೆ. ಸೊ ಅದರ ಜೊತೆಗೆ ಟೆಸ್ಟನ್ನು ಅಟೆಂಡ್ ಮಾಡಿದಂಗೂ ಸಹ ನಿಮ್ಗೆ ಅನುಭವ ಆಗುತ್ತೆ. ಓಕೆ, ಅನ್ ಇದೊಂದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಚಾರ. ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಕೊನೆಯದಾಗಿರ್ತಕ್ಕಂಥದ್ದು ವಿಜ್ಞಾನ, ಅಂದರೆ ಸೈನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪ್ಲಸ್ ಮ್ಯಾಥ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸಿ ಇವರು ಸ್ವಲ್ಪ ಹೆಚ್ಚಿಗೆ ಒತ್ತನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಮ್ಯಾಥಮೆಟಿಕ್ಸು ಮತ್ತು ಸೈನ್ಸ್ ಅನ್ನೋದು ತುಂಬ ಕ್ವಶನ್ಸನ್ನು ಕೇಳುವಂಥ ವಿಧಾನಗಳು ಬೇರೆ ಬೇರೆ ಥರ ಇರ್ತದೆ. ಸೊ ಯಾರ್ಯಾರು ಸೈನ್ಸ್ ಸ್ಟೂಡೆಂಟ್ಸ್ ಇರ್ತಾರೆ, ಮ್ಯಾಥ್ಸು ಮತ್ತು ಸೈನ್ಸು ಎರಡನ್ನೂ ಸಹ ನೀವೇನು ಮಾಡಬೇಕಾಗುತ್ತೆ, ನೀಟಾಗಿ ಫೋಕಸ್ ಮಾಡಿ ಎರಡನ್ನೂ ಓದ್ಕೊಂಡಾಗ ನಿಮಗೆ ಅರವತ್ತು ಮಾರ್ಕ್ಸ್ ಸಿಗುತ್ತೆ. ಯಾಕಂದರೆ ಸುಮಾರು ಜನ ಸೈನ್ಸ್ ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಮ್ಯಾಥಮೆಟಿಕ್ಸ್ ಕಷ್ಟ ಅಂತೇಳಿನೇ ಬೇರೆ ಸಬ್ಜೆಕ್ಟನ್ನು ತೊಗೊಂಡ್ರೆ, ಸೈನ್ಸ್ಗೆ ಸಂಬಂಧಪಟ್ಟಂತೆ ಬೇರೆ ಸಬ್ಜೆಕ್ಟ್ ತೊಗೊಂಡಿರ್ತಾರೆ. ಆದರೆ ಒಂದಷ್ಟು ಜನ ಸೈನ್ಸ್ ತೊಗೊಂಡಿರೋರಿಗೆ ಮ್ಯಾಥ್ಸ್ ಕಷ್ಟ ಇರ್ಬೋದು, ಮ್ಯಾಥ್ಸ್ ಇರ್ತಕ್ಕಂಥವ್ರಿಗೆ ಸೈನ್ಸ್ ಕೆಲವೊಂದು ಪೋರ್ಷನ್ಸ್ ಕಷ್ಟ ಇರ್ಬೋದು. ಆದರೆ ಇಲ್ಲಿ ಮೂವತ್ತು ಮೂವತ್ತು ಇರೋದ್ರಿಂದ ಒಂದು ಸ್ವಲ್ಪ ನಿಮಗೆ ಟೀಚಿಂಗ್ ಮೆಥಡಲ್ಲಿ ಇರೋಕ್ಕೆ ಸಂಬಂಧ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳು ತಿಳ್ಕೊಳ್ಳೋದ್ರಿಂದ ನೀವು ಈ ಎರಡೂ ಸಬ್ಜೆಕ್ಟನ್ನು ಸಹ ಓದ್ಕೋಬೇಕಾಗಿರೋದು ಕಡ್ಡಾಯವಾಗಿರುತ್ತೆ. ಓಕೆ, ಇನ್ನು ಸೈನ್ಸು ಮತ್ತು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಮೇಯ್ನು ನಾನೀಗೇನು ಹೇಳ್ತಾ ಇದ್ದೀನಿ, ನಮ್ಮ ಬೇಸಿಕ್ ಬುಕ್ಸ್ ಏನಿದ್ದಾವೆ ಅಪ್ ಟು ಟೆಂತ್ವರೆಗೂ, ಆ ಬೇಸಿಕ್ ಬುಕ್ಸು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಇರ್ತಕ್ಕಂಥ ಎಲ್ಲ ಬುಕ್ಸನ್ನು ಸಹ ಒಂದು ಸತಿ ಎಮ್ ಸಿ ಕ್ಯೂಸನ್ನು ನೋಡ್ಕೊಳ್ಳಿ, ಕರೆಕ್ಟಾಗಿ ಆ ಸಿಲೆಬಸ್ಸನ್ನು ಅರ್ಥ ಮಾಡ್ಕೊಳ್ಳಿ. ಅದರ ಜೊತೆಗೆ ಮ್ಯಾಥಮೆಟಿಕ್ಸ್ಗೆ ನೋಡಿ, ನಾನಿಲ್ಲಿ ಬರಿತೀನಿ, ಈ ಪುಸ್ತಕ ತುಂಬ ಚೆನ್ನಾಗಿದೆ. ಮ್ಯಾಥಮೆಟಿಕ್ಸ್ ಮ್ಯಾಥ್ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ ಒಂದು ಪುಸ್ತಕ ಇದೆ, ಅದು ಆರ್ ಡಿ ಶರ್ಮಾ ಅಂತ ಒಂದು ಬುಕ್ ಇದೆ. ಆ ಥರ ಇವರು R D Sharma R D Sharma ಅಂತ ಇವ್ರ ಪುಸ್ತಕ ಅದ್ಭುತವಾಗಿದೆ. ಆದರೂ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೋಡ್ಬೋದು. ಅಥವಾ ಎ ಎಸ್ ಅಗರ್ವಾಲ್ ಅಂತ ಒಬ್ಬರು ಪುಸ್ತಕ ಇದೆ, A S Agarwal A S Agarwal. See ಈ ಪುಸ್ತಕ ಆದರೂ ತೊಗೋಬೋದು. ಮ್ಯಾಥ್ಸ್ಗೆ ನಿಮಗೆ ನೀವೇನು G P S T R ಮತ್ತು ಬೇರೆ ಎಕ್ಸಾಮ್ಸ್ ಬರ್ಕೊಳ್ಳೋದಕ್ಕೂ ಸಹ ಇದು ನಿಮಗೆ ಮ್ಯಾಥ್ಸ್ ತುಂಬ ಯೂಸ್ ಆಗುತ್ತೆ. ಓಕೆ, ಅದನ್ನು ಜ್ಞಾಪಕ ಇಟ್ಕೊಂಡಿರಿ. ಇನ್ನು ಇದರ ಜೊತೆಗೆ ಸೈನ್ಸ್ ಇದೆ ನೋಡಿ, ಯಾರ್ಯಾರು ಸೈನ್ಸ್ ಬರೆಯೋಕ್ಕೆ ಹೋಗ್ತಾರೆ, ಸೈನ್ಸ್ ಮೆಥಡೈಸ್ ಮಾಡೋಕ್ಕೆ ಹೋಗ್ತಾರೆ, ಅವರು ಈ ಒಂದು ಬುಕ್ನು ರೆಫರ್ ಮಾಡಿ. ಓಕೆನಾ, ಯಾವುದನ್ನು ಈ ಒಂದು ಮ್ಯಾಥಮೆಟಿಕ್ಸ್ ಬುಕ್ಸನ್ನು ರೆಫರ್ ಮಾಡಿ. ಮತ್ತು ಸೈನ್ಸ್ ಬುಕ್ಸ್ ಹೇಳ್ತೀನಿ ನೋಡಿ ಲಿಸ್ಟು. ಸೈನ್ಸ್ದು ಸೈನ್ಸ್ಗೆ ಸಂಬಂಧಪಟ್ಟರೆ ನಮ್ಮ ವೆಂಕಟರಮಣ ಅಂತ ಒಂದು ಪುಸ್ತಕ, ಸಿ ಇ ಟಿ ಓರಿಯೆಂಟೆಡ್ ಇರ್ತಕ್ಕಂಥ ಪುಸ್ತಕ ಅದು. ಯಾವುದು ಸೈನ್ಸ್ದು ವೆಂಕಟರಮಣ ವೆಂಕಟರಮಣ ಸ್ವಾಮಿ ಅಂತ ಪುಸ್ತಕ ಚೆನ್ನಾಗಿದೆ. ಆ ಪುಸ್ತಕವನ್ನು ಬೇಕಾದರೆ ನೀವು ರೆಫರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ I C S C syllabus ಆಗಿರ್ತಕ್ಕಂಥ ಮೆಟೀರಿಯಲ್ನ ಒಂದ್ಸತಿ ನೋಡ್ಕೊಳ್ಳಿ. I C S C syllabus syllabus ಅದರ ಜೊತೆ ನಮ್ಮ ಸ್ಟೇಟ್ದಂತೂ ನಾನು ಈಗಾಗಲೇ ಹೇಳಿದ್ದೀನಿ, ಸ್ಟೇಟ್ ಬುಕ್ಸನ್ನು ಕ್ಲೀನಾಗಿ ರೆಫರ್ ಮಾಡಿಕೊಂಡ್ರೆ ನೀವು ಆಲ್ಮೋಸ್ಟ್ ಈ ಒಂದು ಸೈನ್ಸನ್ನು ನೀವೇನು ಮಾಡ್ಬೋದು, ಕ್ಲಿಯರ್ ಮಾಡಬಹುದು. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್. ಆಮೇಲೆ ಇನ್ನೂ ಹೆಚ್ಚಿಗೆ ಏನಾದರೂ ಕರಿಕ್ಯುಲಮ್ ಫ್ರೇಮ್ವರ್ಕ್ಗೆ ಸಂಬಂಧಪಟ್ಟಂತೆ ಜಾಸ್ತಿ ತಿಳ್ಕೊಬೇಕು ಅಂತಂದರೆ ಅದು ನಿಮಗೆ G P S T R H S T use ಆಗಬೇಕು ಅಂತಂದರೆ ನೀವು ನಮ್ಮ ಎನ್ ಸಿ ಆರ್ ಟಿ ಏನಿದೆ, ಎನ್ ಸಿ ಆರ್ ಟಿ ಇರ್ತಕ್ಕಂಥ ಬುಕ್ಸು ಎಲ್ಲದಕ್ಕೂ ಎಲ್ಲ ಸಿ ಇ ಟಿಗೂ ಯೂಸ್ ಆಗುತ್ತೆ. ನೀವು ಈ ಬುಕ್ಸನ್ನು ರೆಫರ್ ಮಾಡಿದಿರಂದರೆ ನಿಮಗೆ ಎಲ್ಲ ಎಕ್ಸಾಮ್ಸನ್ನು ಕ್ಲಿಯರ್ ಮಾಡೋದಕ್ಕೆ ಯೂಸ್ ಆಗುತ್ತೆ. I hope ಈಗ ನಾನು ಕಂಪ್ಲೀಟ್ ಆಗಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲ ವಿಷಯಗಳು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನು ಏನು ಈ ಒಂದು ಟೆಟ್ಗೆ ಸಂಬಂಧಪಟ್ಟಂತೆ ನೀವು ಎಷ್ಟು ಹೈಯೆಸ್ಟ್ ಮಾರ್ಕ್ಸ್ ತಗೊತೀರಿ ಅದರ ಮೇಲೆ ನಿಮಗೆ ಪೋಸ್ಟ್ ಅನ್ನೋದು ಕ್ರಿಯೇಟ್ ಒಂದು ಡಿಸೈಡ್ ಆಗುತ್ತೆ, ಜ್ಞಾಪಕ ಇಟ್ಕೊಂಡಿರಿ. ದಯವಿಟ್ಟು ಇದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅಥವಾ ಇನ್ನೂ ಏನಾದರೂ ಹೇಗೆ ಓದಬೇಕು, ಹೇಗೆ ಪ್ರಿಪ್ರೇಷನ್ ತಗೋಬೇಕು ಅನ್ನೋದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸೊ ನನ್ನ ನಂಬರ್ ಇರುತ್ತೆ, ನೀವು ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದು.
ನಂಬರ್ ಇರುತ್ತೆ. ಅಥವಾ ನಮ್ಮದು ಎಂದು ನಮ್ಮ ಯೂಟ್ಯೂಬ್ ಚಾನಲ್, ನೀವು ನಮ್ಮ ಈಗೇನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಕಂಪ್ಲೀಟ್ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ಗೆ ಸಂಬಂಧಪಟ್ಟಂತೆ ನೀವು ಕಾಮೆಂಟನ್ನು ಮಾಡಿ, ನಾನು ಕಾಮೆಂಟಲ್ಲಿ ನಿಮಗೆ ರಿಪ್ಲೈ ಮಾಡಿಕೊಡ್ತೇನೆ. ಈಗ ಏನಿದೆ ಟೆಟ್ ಕಾಲ್ಫರ್ ಇದೆ, ಮುಂದಿನ ತಿಂಗಳಲ್ಲಿ ಟೆಟ್ ಕಾಲ್ಫರ್ ಇದೆ. ಕಾಲ್ಫರ್ ಆದ ನಂತರನೇ ನಿಮಗೆ G P S T R G P S T R next P S T ಟೀಚರ್ದು, ಅದ್ರ ಜೊತೆ H S T R H S T R ಈ ಒಂದು ಪೋಸ್ಟ್ಗಳಿಗೆ ಕಾಲ್ಫರ್ ಮಾಡ್ತಾರೆ. ಹಾಗಾಗಿ ಮೊದಲು ಟೆಟ್ ಬಿಟ್ಟು ನಂತರ ಪೋಸ್ಟನ್ನು ಕಾಲ್ಫರ್ ಮಾಡೋದ್ರಿಂದ ಇದೊಂದು ನಿಜವಾಗಿರ್ತಕ್ಕಂಥ ಸುವರ್ಣ ಕಾಲ ಅಂತಲೇ ಕರಿಬೋದು ನಾವು. ಇದೊಂದು ಸುವರ್ಣ ಕಾಲ. ಯಾಕಂದರೆ ಈ ಚಾನ್ಸನ್ನು ಯಾವತ್ತೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಈಗ ಕಾಲ್ಫರ್ ಆಗಿದೆ ಅಂತಂದರೆ ಮತ್ತೆ ಯಾವಾಗ ಕಾಲ್ಫರ್ ಆಗುತ್ತೋ ಗೊತ್ತಾಗಲ್ಲ. ಸೊ ಹಾಗಾಗಿ ಈಗಲಿಂದನೇ ಟೆಟ್ಟನ್ನು ಕ್ಲಿಯರಾಗಿ ಪಾಸ್ ಮಾಡ್ಕೊಳ್ಳಿ. ಟೆಟ್ಟಲ್ಲಿ ಎಲಿಜಿಬಲ್ ಆಗಿರೋ ಮಾತ್ರನೇ ಜಿ ಪಿ ಟಿ ಮತ್ತು ಪಿ ಎಸ್ ಟಿ ಇದಕ್ಕೆಲ್ಲ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಡ್ತಾರೆ. ಹಾಗಾಗಿ ಪೇಪರ್ ಒನ್ ಪೇಪರ್ ಟು ಎರಡು ಕಡೆ ಗಮನ ಇಡಿ, ನೀಟಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ, ಏನಾದರೂ ಮತ್ತೇನಾದರೂ ಡೌಟ್ಸ್ ಇದ್ದರೆ ನಾನು ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ನನ್ನ ಒಂದು ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ನಾನು ಈ ಒಂದು ತರಗತಿಯನ್ನು ಮುಗಿಸ್ತೀನಿ. ಇಷ್ಟೊತ್ತು ನನ್ನ ತರಗತಿಯನ್ನು ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you so much.